ಲಾ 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 ಹೋ ಲಾ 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 ಲಾ. ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ. ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ. 45 ವರ್ಷಗಳ ಹಿಂಚೆ ಅಣ್ಣ, 45 ವರ್ಷಗಳ ಹಿಂಚೆ ಬೆಂಗಳೂರು ನಗರಕ್ಕೆ ಮೆಟ್ರೋ ತರಲೆಂದು ಕನಸು ಕಂಡರು ನಮ್ಮ ಶಂಕರಣ್ಣ, ನಮ್ಮ ಶಂಕರಣ್ಣ. ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ, ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ. ಆ ಆಹಾ ಓಹೋ. ಒಂದಾನೊಂದು ಕಾಲದಲ್ಲಿ ನಂದಿ ಬೆಟ್ಟಕ್ಕೆ ರೋಪ್ವೇ ತರಲೆಂದು ಕನಸು ಕಂಡರು ನಮ್ಮ ಶಂಕರಣ್ಣ. ಆಟೋ ರಾಜ ಶಂಕರಣ್ಣ, ನಮ್ಮ ಶಂಕರ್ನ, ನಮ್ಮ ಶಂಕರ್ನ. ಸರ್ಕಾರಕ್ಕೆ ಈ ಸರ್ಕಾರಕ್ಕೆ
ನಮಸ್ಕಾರ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಇದು ಶಂಕರ್ನಾಗರವರ 35ನೇ ವರ್ಷ ಹಾಗೂ SP ಬಾಲಸುಬ್ರಹ್ಮಣ್ಯಂರವರ 5ನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮದ ಅಂಗವಾಗಿ ಶ್ರೀಶೈಲ ಸರ್ಕಲ್ನಲ್ಲಿ ನಡೆದಂಥ, ಹಿರಿಯೂರಿನ ಶ್ರೀಶೈಲ ಸರ್ಕಲ್ನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ ಉದ್ಘಾಟನೆ ನಡೀತಾ ಇದೆ, ನೋಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬ ಅಭಿಮಾನಿ ದೇವರುಗಳಿಗೆ ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಮೂಲಕ, ವಿಡಿಯೋ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ನಾನು
ವಿದ್ಯಾರ್ಥಿಗಳ ಕಂಡು
ಆಸೆ ಪಡ್ತೀನಿ. ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ. ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ ಕೆಲವೊಂದು ಮಹಾನೀಯರು ನಮಗೆ ಬಹಳ ಹೆಚ್ಚಿನ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ಭಗವಂತ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಯಾರ್ಯಾರು ನಮಗೆ ಸಹಕಾರವನ್ನು ನೀಡಿದ್ದಾರೆ, ಅವರು ಸದಾಕಾಲ ನಮ್ಮ ಮನಸ್ಸಲ್ಲಿ ಅಜರಾಮರವಾಗಿರ್ತಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ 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 ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನು ಈ ಮೂಲಕ, ಈ ವಿಡಿಯೋ ಮೂಲಕ ಅವರಿಗೆ ಸಲ್ಲಿಸ್ತಾ ಇದ್ದೇನೆ.
ಈ ಥರ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡಿದರೆ ಇದೇ ರೀತಿ ಸಹಕಾರ ಸಿಗ್ತಾ ಇರಲಿ. ಮುಂದೆ ನವೆಂಬರ್ 9, ಅಂದರೆ ನವೆಂಬರ್ 9ರಲ್ಲಿ ಮತ್ತೊಂದು ಕಾರ್ಯಕ್ರಮ ಇದೆ, ಶಂಕರ್ನಾಗರ ಹುಟ್ಟುಹಬ್ಬ.
6 ಕೋಟಿ ಕನ್ನಡಿಗರ ಮನದಲ್ಲಿ ಅಮರವಾಗಿರುವ ನಮ್ಮ ಶಂಕರಣ್ಣ, ನಮ್ಮ ಶಂಕರಣ್ಣ. ಇವರ ಮೇಲೆ ಒಂದಿಷ್ಟು ಗೌರವವಿದ್ದರೆ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಲಿ, ಶಂಕರ್ನಾಗ್ ಹೆಸರಿಡಲಿ. ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ, ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ. ಆ ಓ ಓ, ಆ. 25,000ಕ್ಕೆ ಒಂದು ಮನೆಯನ್ನ ನಿರ್ಮಾಣ ಮಾಡಬಹುದೆಂದು ಹೇಳಿಕೊಟ್ಟರು ನಮ್ಮ ಶಂಕರಣ್ಣ, ನಮ್ಮ ಶಂಕರಣ್ಣ, ನಮ್ಮ ಶಂಕರ್ ನಾಗಣ್ಣ. ಇಂತಹ ನೂರಾರು ಯೋಜನೆಗೆ ಸ್ಫೂರ್ತಿ ನಮ್ಮಣ್ಣ ಶಂಕರ್ ನಾಗಣ್ಣ, ನಮ್ಮ ಶಂಕರ್ ನಾಗಣ್ಣ, ಶಂಕರ್ ನಾಗಣ್ಣ, ನಮ್ಮ ಶಂಕರ್ ನಾಗಣ್ಣ. ಇಂಥ ಕಲಾವಿದರ ಮೇಲೆ ಸರ್ಕಾರಕ್ಕೆ ಗೌರವವಿದ್ದರೆ ಹೆಸರಿಡಲಿ, ಮೆಟ್ರೋ ನಿಲ್ದಾಣಕ್ಕೆ ಹೆಸರಿಡಲಿ. ಈ ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಲಿ. ಮೆಟ್ರೋ ಸರ್ಕಾರಕ್ಕೆ ನಮ್ಮದೊಂದು ಮನವಿ.